ಬೆಂಗಳೂರು ದಕ್ಷಿಣ ಬೊಮ್ಮನಹಳ್ಳಿ ಲೋಕಸಭಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಷೇತ್ರದ ಕೈ ಅಭ್ಯರ್ಥಿ ಆರ್ ಅಶೋಕ್ ಬಿರುಸಿನ ಪ್ರಚಾರ ಬೊಮ್ಮನಹಳ್ಳಿ ವಿಧಾನಸಭಾದಿಂದ ವಿವೇಕಾನಂದ ಸರ್ಕಲ್ನಿಂದ ಬೆಂಗಳೂರಿನ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ, ಯಡಿಯೂರಪ್ಪ, ಬಿಎಸ್ ಆರ್ ಅಶೋಕ್, ಬೊಮ್ಮನಹಳ್ಳಿ ಶಾಸಕರಾದ ಸತೀಶ್ ರೆಡ್ಡಿ, ಅಮಿತ್ ಶಾ ಅವರು ಎಚ್ಎಲ್ ಏರ್ಪೋರ್ಟ್ನಿಂದ ಬೊಮ್ಮನಹಳ್ಳಿ ಕಡೆ ಸಂಜೆ ಏಳು ಮೂವತ್ತಕ್ಕೆ ಆಗಮಿಸಿದ್ದಾರೆ. ಅಮಿತ್ ಶಾ ಬಂದಂತೆ ಅಭಿಮಾನಿಗಳು ಮೋದಿ ಮೋದಿ ಅಂತ ಹೇಳುತ್ತಾ ಪುಷ್ಪಾರ್ಚನೆ ಮಾಡಿ ನಿಂತಂತ ಪಬ್ಲಿಕ್ ಜನಗಳಿಗೆ ಹೂವನ್ನ ಚೆಲ್ಲಿ ಕೈ ಮುಗಿದು ಸುಮಾರು ಒಂದೂವರೆ ಕಿಲೋಮೀಟರ್ ಬೊಮ್ಮನಹಳ್ಳಿ ಸರ್ಕಲ್ನಿಂದ ಬೆಂಗಳೂರುವರೆಗೂ ರ್ಯಾಲಿ ಮಾಡಿದ್ರು. ತೇಜಸ್ವಿ ಸೂರ್ಯ ಪರವಾಗಿ ಪ್ರಚಾರ ಮಾಡಿದ್ರು. ಡೋಲು ಡ್ಯಾನ್ಸು, ಬಿಜೆಪಿ ಫ್ಲಾಗ್ ಇಟ್ಕೊಂಡು ಜೈ ಜೈ ಶ್ರೀರಾಮ್ ಅಂತ ಡ್ಯಾನ್ಸ್ ಮಾಡ್ತಾ ಜೈ ಶ್ರೀರಾಮ ವೇಷ ಹಾಕಿಕೊಂಡು, ಕರಡಿ ವೇಷ ಕೊಂಡು, ಗೊಂಬೆ ವೇಷ ಹಾಕಿಕೊಂಡು ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಫೈರ್ ಇಂಜಿನ್, ಆಂಬ್ಯುಲೆನ್ಸ್ ಗಾಡಿಯಲ್ಲಿ ಬಾಂಬನ್ನ ಚೆಕ್ ಮಾಡುವ ಪರಿಶೀಲನೆ ನಡೆಸಿದರು. ಮೋದಿಯವರು ತೆರಳುತ್ತಿರುವಾಗ ಚಂಬನ್ನೇ ಇಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರ ನಿನ್ನೆ ಒಂದು ನಡೆದಂತಹ ಘಟನೆ, ಹುಬ್ಬಳ್ಳಿಯಲ್ಲಿ ನೇಹಾ ವಿದ್ಯಾರ್ಥಿಯ ಮೇಲೆ ದೌರ್ಜನ್ಯ ಮಾಡಿ ಅವತ್ತಿಗೆ ಗಲ್ಲಿಗೇರಿಸಲೇಬೇಕು ಪ್ರತಿಭಟನೆ ಮಾಡಿದ್ರು ಅಂತ ಹೇಳಿ ಇಡೀ ಬೆಂಗಳೂರಿನಲ್ಲಿ ಅಮಿತ್ ಶಾ ಅವರು ಮಾತನಾಡಿದರು. ನರೇಂದ್ರ ಮೋದಿ ಅವರು ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇರಲಿ ಅಂತ ಹೇಳಿ ಸಿಸಿ ಕ್ಯಾಮೆರಾ ಬಿಜೆಪಿ ಸರ್ಕಾರ ಹಣವನ್ನ ಕೊಟ್ಟಿರುದ್ರು. ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಈ ಬಾರಿ ದೇಶಕ್ಕೆ ಮೋದಿ, ದಕ್ಷಿಣಕ್ಕೆ ಸೂರ್ಯ, ಅಧಿಕಾರಕ್ಕೆ ಬರಲು ಎಲ್ಲರೂ ಶ್ರಮಪಟ್ಟು ಕೆಲಸ ಮಾಡಬೇಕು ಎಂದು ಜೆಡಿಎಸ್ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಟೂ ವೀಲರ್ ವ್ಯಕ್ತಿಗಳು ಪೊಲೀಸ್ ಅವರ ಹತ್ತಿರ ಮೊಬೈಲ್ ಕಿತ್ತುಕೊಂಡು ಪೊಲೀಸರ ಮೇಲೆ ಖಾಕಿ ಬಟ್ಟೆ ಮೇಲೆ ಕೈ ಮಾಡಿದ್ದಾರೆ. ಆ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. Vedamurthy, N K S T V four news, Bengaluru.
ನಾನು ಬರ್ತೀನಿ, ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ತಡ ಆದ್ರೂ ಕೂಡ ಬೆಂಗಳೂರಿಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗ ತಿರ್ಗಾ ಕೇರಳಕ್ಕೆ ಹೊರಟಿದ್ದಾರೆ. ನಮ್ಮ ಪಾರ್ಟಿಯಲ್ಲಿ ಯುವಕರನ್ನ, ಸಾಮಾನ್ಯ ಕಾರ್ಯಕರ್ತರನ್ನ ಆಶೀರ್ವಾದ ಮಾಡಿ ಬೆಳೆಸುವಂತದ್ದು ಇವತ್ತು ಇಡೀ ಬೊಮ್ಮನಹಳ್ಳಿಯ ತಂಡ ಬಹಳ ಡೆಡಿಕೇಶನ್ ಇಂದ ಕೆಲಸ ಮಾಡಿ ಇವತ್ತು ಈ ರೋಡ್ ಶೋ ಯಶಸ್ವಿ ಮಾಡಿದ್ದಾರೆ ನಮ್ಮ ಸತೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ. ಇದು ಬಿಜೆಪಿಯ ಟೀಮ್ ವರ್ಕ್ ಕಲ್ಚರ್. ಇದು ಸುಮಾರು ಐವತ್ತು ಸಾವಿರ ಜನ ಈ ರೋಡ್ ಶೋಲಿ ಇವತ್ತು ಭಾಗವಹಿಸಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ಆಶೀರ್ವಾದ ಮಾಡಿರುವಂತದ್ದು ನರೇಂದ್ರ ಮೋದಿ ಅವರ ಅಲೆ ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ ಎಷ್ಟು ಬಲವಾಗಿದೆ ಅಂತ ತೋರಿಸ್ತಾ ಇದೆ. ನಮಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಕರ್ನಾಟಕದ ಇಪ್ಪತ್ತೆಂಟು ಸೀಟನ್ನ ಬಿಜೆಪಿ ಗೆಲ್ಲತ್ತೆ, ದೊಡ್ಡ ಬಹುಮತದಿಂದ ಗೆಲ್ಲತ್ತೆ.
ಚುನಾವಣೆ ನಿಗದಿಯಾಗಿದೆ. ತೇಜಸ್ವಿ ಸೂರ್ಯ ಅವರು ನಮ್ಮ ಲೋಕಸಭಾ ಅಭ್ಯರ್ಥಿ. ಇಡೀ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನ ಕೂಡ ಇಲ್ಲೇ ಸೇರಿದ್ದಾರೆ. ಇವತ್ತು ಎಲ್ಲ ಒಟ್ಟಾಗಿ ನಾವು ಸೇರಿದ್ದೇವೆ. ಇವತ್ತು ಕಾಂಗ್ರೆಸ್ ಅವರು ಕೂಡ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಐನೂರು ಜನ ಕೂಡ ಬೊಮ್ಮನಹಳ್ಳಿ ಯಾರು ಹೋಗಿಲ್ಲ, ಎಲ್ಲ ಜನ ಇಲ್ಲೇ ಇದ್ದಾರೆ.
ಇಡೀ ಬೆಂಗಳೂರಿಂದ ಬೇರೆ ಬೇರೆ ಕಡೆಗಳಿಂದ ಅವ್ರ ಜನರನ್ನ ಬಿ ಎಂ ಟಿ ಸಿ ಬಸ್ಸುಗಳಲ್ಲಿ ಕುರಿಗಳನ್ನು ತುಂಬಿಕೊಂಡು ತುಂಬಿಕೊಂಡು ಬಂದಿದ್ದಾರೆ. ಇಲ್ಲಿ ನಮ್ಮ ಬಿಜೆಪಿಯ ನಿಜವಾದ ಕಾರ್ಯಕರ್ತರು, ಬಿಜೆಪಿಯನ್ನ ನರೇಂದ್ರ ಮೋದಿ ಅವರನ್ನ ಇಷ್ಟಪಡುವಂತ ಕಾರ್ಯಕರ್ತರು ತಾವಿಲ್ಲಿ ಸೇರಿದಿರ. ತಮಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರೋಣ ಬಂಧುಗಳೇ.
ರೈಟ್ ಸೈಡ್ ಎಲ್ಲ ಸುಮ್ಮನೆ ಇವಾಗ, ಆಯ್ತಾ? ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈಗ ರೈಟ್ ಸೈಡ್ ಇರೋರು ಹೇಳಿ ಜೈ ಶ್ರೀರಾಮ್. ಅಷ್ಟೇ ಇದೆಲ್ಲ ಡಿಸೈಡ್. ನಾವು ರೈಟ್ ವಿಂಗ್ ಅಲ್ವಾ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇನ್ನು ಹತ್ತು ಹದಿನೈದು ನಿಮಿಷದಲ್ಲಿ ಅಮಿತ್ ಶಾ ಅವರು ಲ್ಯಾಂಡ್ ಆಗ್ತಾ ಇದ್ದಾರೆ. ಅಲ್ಲಿಂದ ಹದಿನೈದು ನಿಮಿಷದೊಳಗೆ ಇಲ್ಲಿ ಬರ್ತಾರೆ. ಬಂದ ಮೇಲೆ ಎಲ್ಲ ಕೇಳಿಸ್ಕೊತಿದ್ದೀರಾ? ಕರೆಕ್ಟ್ ಆಗಿ ಕೇಳಿಸ್ಕೊತಿದೀವಿ ಅಂದ್ರೆ ಜೋರಾಗಿ ಒಂದ್ಸರಿ ಕೂಗಿ. ಕೇಳಿಸ್ಕೊತಿದ್ದೀರಾ? ಅವ್ರು ಬಂದ ಮೇಲೆ ನಾವು ಒಂದು ಮುಕ್ಕಾಲು ಕಿಲೋಮೀಟರ್ ಡಿಸ್ಟೆನ್ಸ್ ಇರೋ ಪಾದಯಾತ್ರೆ, ಒಂದೂವರೆ ಕಿಲೋಮೀಟರ್ ಅಂತ ಇಟ್ಕೊಳ್ಳಿ. ಒಂದೂವರೆ ಕಿಲೋಮೀಟರ್ ನಾವು ಬೇಗ ಬೇಗ ನಡ್ಕೊಂಡು ಹೋಗ್ಬೇಕು. ಯಾರು ತಳ್ಳಾಟ, ನೂಕಾಟ, ಒಬ್ರಿಗಿನ್ನೊಬ್ರಿಗೆ ತೊಂದರೆ ಆಗಿ ಮುಕ್ತಿ ಇನ್ನೇನು ಆಗ್ಬಾರ್ದು. ಶಿಸ್ತಿಂದ ಒಟ್ಟಿಗೆ ಡಿಸಿಪ್ಲಿನ್ ಆಗಿ ಎಲ್ಲರೂ ನಡ್ಕೊಂಡು ಹೋಗ್ಬೇಕು. ಇಡೀ ನಿಮ್ಗೆ ದಾರಿ ಹೋಗ್ತಾ ಹೋಗ್ತಾ ನಿಮ್ಗೆ ರೈಟ್ ಹ್ಯಾಂಡ್ ಸೈಡ್ಗೆ ಬೆಂಗಳೂರಿನಲ್ಲಿ ಸೂಪರ್ ಹಾಡುವಂತ ಒಂದು ಬ್ಯಾಂಡ್ ಇರುತ್ತೆ. ನೀವು ಇಲ್ಲಿಂದ ಸ್ವಲ್ಪ ಮುಂದೆ ಹೋಗುವಷ್ಟೊತ್ತಿಗೆ ಇವತ್ತೇನ್ ದಿನ ಗೊತ್ತಲ್ಲ, ಇವತ್ತು ಹನುಮ ಜಯಂತಿ. ಯಾವ ದಿನ ಇವತ್ತು? ಹನುಮ ಜಯಂತಿ, ಚೈತ್ರ ಪೌರ್ಣಿಮೆ, ಹನುಮ ಜಯಂತಿ ಇವತ್ತು.